ಆದರೆ ಗಣೇಶೋತ್ಸವವನ್ನ 1893ರಿಂದ ಸಾರ್ವಜನಿಕವಾಗಿ ಆಚರಣೆ ಮಾಡ್ಕೊಂಡು ಬರ್ತಾ ಇದ್ದೀವಿ. ಬ್ರಿಟಿಷರು ನಮಗ್ ಪ್ರಶ್ನೆ ಕೇಳಲಿಲ್ಲ, ನೀವು ಪ್ರಶ್ನೆ ಕೇಳ್ತಿದ್ದೀರಿ ಅಂತಂದ್ರೆ ಅರ್ಥ ಏನು ಇದು?
ದಂಡ ಇಟ್ಕೊಂಡು ಮೆರವಣಿಗೆ ಮಾಡ್ತಾರೆ, ಘೋಷಣೆಗಳನ್ನ ಕೂಗ್ತಾರೆ, ಇದೆಲ್ಲವೂ ಕೂಡ ಒಂದ್ ರೀತಿಯಲ್ಲಿ ಸಮಾಜದಲ್ಲಿ ಭಯ ಸೃಷ್ಟಿ ಮಾಡುವಂತಹ ವಾತಾವರಣ. priyank kharge ಅವರ ಸ್ಟೇಟ್ಮೆಂಟ್.
ದಂಡ ಹಿಡ್ಕೊಂಡೇ ಇವರು ಪ್ರವಾಹ ಬಂದಾಗ ಪ್ರವಾಹ ಪೀಡಿತರಿಗೆ ಸಹಾಯ ಒದಗಿಸ್ಲಿಕ್ಕೆ ಹೋಗ್ತಾರೆ. ಆಗ ಹೆದರಿಕೆ ಆಗಿರ್ಲಿಲ್ವಾ? ಉತ್ತರ ಕರ್ನಾಟಕದಲ್ಲಿ ಎಲ್ಲಿ ಇವತ್ತು priyank kharge ಮಾತನಾಡ್ತಾರೆ, ಅದೇ ಜಾಗಗಳಲ್ಲಿ ಕಲಬುರಗಿಯಿಂದ ಪದೇ ಪದೇ ಅವ್ರ ತಂದೆ ಮತ್ತು ಮಗ ಆರಿಸ್ಕೊಂಡು ಬಂದಿದ್ದಾರೆ. ಇವತ್ತು priyank kharge ಅಳಿಯ ಆರಿಸ್ಕೊಂಡು ಬಂದಿದ್ದಾರೆ. ಅವರೆಲ್ಲರೂ ನಿರಂತರವಾಗಿ ಆಳ್ತಾ ಇರುವಂತ ಜಾಗದಲ್ಲಿ ಪ್ರವಾಹ ಬಂದಾಗ ಅತ್ಯಂತ ಹಾಳಾಗೋಗಿರುವಂತಹ ಜಾಗಗಳಲ್ಲಿ ಇದೇ ದಂಡವನ್ನು ಹಿಡ್ಕೊಂಡು ಚಡ್ಡಿಯನ್ನು ಹಾಕೊಂಡು ಕೆಲಸ ಮಾಡ್ತಾ ಆ ಜನರಿಗೆ ಧೈರ್ಯವನ್ನು ತುಂಬೋದು ಇದೇ RSS. ನೀವು ದಂಡ ಹಿಡಿದ ಮಾತ್ರಕ್ಕೆ ಇವರನ್ನ ಹೆದರಿಸ್ತಾರೆ ಅಂತ ಕರೆಯೋದಾದ್ರೆ ತಲವಾರ್ ಹಿಡ್ಕೊಂಡು ತಿರುಗೋರ್ ಬಗ್ಗೆ ಮಾತಾಡ್ತಿಲ್ವಲ್ಲ ನೀವು. ತಲವಾರ್ ಹಿಡ್ಕೊಂಡು ತಿರುಗೋರ್ನ ಕಂಕಳಲ್ಲಿ ಕೂರಿಸ್ಕೊಂಡಿದ್ದೀರಾ ಮತ್ತು ಯಾರು ದಂಡ ಹಿಡ್ಕೊಂಡು ಸಮಾಜದಲ್ಲಿ ಆತ್ಮವಿಶ್ವಾಸವನ್ನು ತುಂಬುವಂತ ಪ್ರಯತ್ನ ಮಾಡ್ತಿದ್ದೀರೋ ಅವ್ರ ಬಗ್ಗೆ ನೀವು ಕೆಟ್ಟದನ್ನು ಹೇಳ್ತಾ ಇದ್ದೀರಾ ಅಂತಂದ್ರೆ ನಿಮ್ಮ ದೃಷ್ಟಿಕೋನದಲ್ಲಿ ಕೆಟ್ಟದ್ದಿದೆ, ನಿಮ್ಮ ಕಣ್ಣಿನಲ್ಲಿ ಹುಳುಕಿದೆ ಅಂತ.
ಆ ಕಂಕಳಲ್ಲಿ ಕೂರಿಸ್ಕೊಂಡವರ ವಿರುದ್ಧವಾಗಿ ನೀವಿದ್ದೀರಿ ಅಂದ್ರೆ RSS ಇದೆ. ಒಂದು ಸಮುದಾಯವನ್ನ, ಅದರಲ್ಲೂ ನೇರವಾಗಿ ಹೇಳ್ತೀನಿ, ಮುಸ್ಲಿಂ ಸಮುದಾಯವನ್ನ ವಿರೋಧಿಸೋದನ್ನೇ ಶಾಖೆಗಳಲ್ಲಿ ಹೇಳ್ಕೊಳ್ಳೋದು. ಸಮಗ್ರ ಭಾರತ, ನೀವು ಅಖಂಡ ಅಂತ ಕರಿತೀರಿ, ಸಮಗ್ರ ಭಾರತ ಎಲ್ಲಾ ಸಮುದಾಯದವರನ್ನ ಒಳಗೊಂಡ ಭಾರತದ ಕಲ್ಪನೆ RSSಗೆ ವಿರುದ್ಧವಾದದ್ದು. ಅವರು ಕೇವಲ ಹಿಂದುವಿ ರಾಷ್ಟ್ರ ಅಥವಾ ಹಿಂದೂ ರಾಷ್ಟ್ರದ ಸ್ಥಾಪನೆಯ ಕಲ್ಪನೆ. ಹೀಗಾಗಿ ಇದು ಭಾರತದ ಆ ಸಮಗ್ರತೆಯ ವಿರುದ್ಧವಾದ ಒಂದು ಸಂಘಟನೆ.
ಬಹುಶಃ ಯಾರಿಗೆ ರಾಷ್ಟ್ರೀಯ ಸ್ವಯಂ ಸೇವಕ ಸಂಘದ ಪರಿಚಯ ಇಲ್ವೋ ಅವ್ರು ಮಾತ್ರ ಮಾತನಾಡ್ಬೋದಾಗಿರುವಂಥದ್ದು ಅಂತ ನನಗನ್ಸುತ್ತೆ. ಇದನ್ನ ಈ ಆರೋಪಗಳನ್ನು ಯಾರಾದರೂ ಮಾಡಿದರೆ ಅವ್ರು ರಾಷ್ಟ್ರೀಯ ಸ್ವಯಂ ಸೇವಕ ಸಂಘಕ್ಕೆ ಒಂದಿನವೂ ಬಂದಿರಲಿಲ್ಲ ಅಂತ. ನಾನು ರಾಷ್ಟ್ರೀಯ ಸ್ವಯಂ ಸೇವಕ ಸಂಘದ ಶಾಖೆಗಳಿಗೆ ಹೋಗಿದ್ದೀನಿ, ಶಾಖೆಯಲ್ಲಿ ನಿರಂತರವಾಗಿ ದುಡಿದಿದ್ದೀನಿ, ರಾಷ್ಟ್ರೀಯ ಸ್ವಯಂ ಸೇವಕ ಸಂಘದ ಕ್ಯಾಂಪ್ಗಳಲ್ಲಿ ಭಾಗವಹಿಸಿದ್ದೀನಿ, ಅಲ್ಲಿನ ಕಾರ್ಯಕ್ರಮಗಳಲ್ಲಿ ಹೋಗಿದ್ದೀನಿ. ಪ್ರತಿಯೊಂದು ರಾಷ್ಟ್ರೀಯ ಸ್ವಯಂ ಸೇವಕ ಸಂಘದ ಪ್ರಚಾರಕರೊಂದಿಗೆ ನಂಗೆ ಸಂಪರ್ಕ ಇದೆ, ಬಹುತೇಕರೊಂದಿಗೆ ಪ್ರಚಾರಕರೊಂದಿಗೆ ಸಂಪರ್ಕ ಇದೆ. ಇವೆಲ್ಲವನ್ನೂ ಇಟ್ಕೊಂಡು ನೋಡುವಾಗ ರಾಷ್ಟ್ರೀಯ ಸ್ವಯಂ ಸೇವಕ ಸಂಘ ಒಟ್ಟಾರೆ ಅದು ಕೆಲಸ ಮಾಡುವಂತ ರೀತಿ ಇದೆ. ನಾನು ಅದಕ್ಕೆ ಹೇಳ್ತಿರೋದು ನಿಮಗೆ, ಯಾರಾದರೂ ಇಂಟೆಲಿಜೆನ್ಸ್ ಆಫೀಸರ್ ಇದ್ರೆ ಅವರು ಪ್ಯಾಂಟ್ ಹಾಕೊಂಡು ಒಂದು 6 ತಿಂಗಳು ಹೋಗಿ ಬರಬೇಕು. ನಾನು priyank kharge ಅವರಿಗೆ ಮುಕ್ತ ಆಹ್ವಾನ ಕೊಡ್ತೀನಿ. ನಾನು ರಾಷ್ಟ್ರೀಯ ಸ್ವಯಂ ಸೇವಕ ಸಂಘದ ಪ್ರಚಾರಕ್ಕಲ್ಲ, ಅವ್ರು ಇದನ್ನ ನೋಡ್ತಾ ಇದ್ರೆ ಮುಕ್ತ ಆಹ್ವಾನ ಕೊಡ್ತೀನಿ. 6 ತಿಂಗಳು ಬರಲ್ಲ, ಶಾಖೆಗೆ ಬರಲ್ಲ, ನಮ್ಮ ಜೊತೆ ಶಾಖೆಯಲ್ಲಿ ಧ್ವಜ ಪ್ರಣಾಮ ಮಾಡ್ರಲ್ಲ, ನಮ್ಮ ಜೊತೆ ಶಾಖೆಯಲ್ಲಿ ಒಂದು ಗೀತೆಯನ್ನ, ಧ್ವಜಗೀತೆಯನ್ನ ಹಾಡ್ರಲ್ಲ, ನಮ್ಮ ಜೊತೆ ಶಾಖೆಯಲ್ಲಿ ಆಟ ಆಡಿ. ಹೇಗೆ ಶಾಖೆಯಲ್ಲಿ ಸಮಗ್ರತೆಯ ಪರಿಕಲ್ಪನೆಯನ್ನು ಕಟ್ಟಿಕೊಡ್ಲಾಗುತ್ತೆ ಅನ್ನೋದು ಒಂದಾದ್ರೆ, ಜಾತಿ ಮತ ಪಂಥಗಳನ್ನ ಮರೆಯುವಂತ ಒಂದು ಭಾಗ ಆದ್ರೆ, ಇದೇ RSS ನಲ್ಲಿ ರಾಷ್ಟ್ರೀಯ ಮುಸ್ಲಿಂ ಮಂಚ್ ಅಂತಿದೆ. ಯಾವ ಮುಸ್ಲಿಮರು ರಾಷ್ಟ್ರೀಯವಾದಿಗಳೋ ಅವರನ್ನೆಲ್ಲ ಸೇರಿಸ್ಕೊಂಡು ಬರುವಂತ ಸುಂದರವಾದ ಸಂಘಟನೆಯನ್ನ ರೂಪಿಸಿರುವುದು ಇದೇ ರಾಷ್ಟ್ರೀಯ ಸ್ವಯಂ ಸೇವಕ ಸಂಘ. ಯಾವ ವ್ಯಕ್ತಿಗಳು ಇವತ್ತು ರಾಷ್ಟ್ರವಾದಿಗಳಾಗಿ, ಮುಸಲ್ಮಾನರು ರಾಷ್ಟ್ರವಾದಿಗಳಾಗಿ ಮುಂಚೂಣಿಯಲ್ಲಿದ್ದಾರೋ ಅವರನ್ನು ತಗೊಂಡು ಬಂದಿರೋದು ಇದೇ ರಾಷ್ಟ್ರೀಯ ಸ್ವಯಂ ಸೇವಕ ಸಂಘ. ಇನ್ನೂ ಒಂದು ಹೆಜ್ಜೆ ಮುಂದೆ ಹೋಗಿ ಹೇಳೋದಾದ್ರೆ, ಇದೇ ರಾಷ್ಟ್ರೀಯ ಸ್ವಯಂ ಸೇವಕ ಸಂಘ ಒಬ್ಬ ಮುಸಲ್ಮಾನ್ ವ್ಯಕ್ತಿಯನ್ನ ಅಥವಾ ರಾಷ್ಟ್ರೀಯ ಸ್ವಯಂ ಸೇವಕ ಸಂಘದ ಪ್ರಯೋಗಾಲಯದಿಂದ ಬಂದಂತ ಅಟಲ್ ಬಿಹಾರಿ ವಾಜಪೇಯಿ ಅವರ ಸರ್ಕಾರ ಒಬ್ಬ ಮುಸಲ್ಮಾನನನ್ನ ಈ ದೇಶದ ರಾಷ್ಟ್ರಪತಿಯನ್ನಾಗಿ ಮಾಡಿತ್ತು. ಇವತ್ತಿನವರೆಗೂ ಕಾಂಗ್ರೆಸ್ಸಿಗೆ ಅದು ಮಾಡ್ಲಿಕ್ಕೆ ಆಗ್ಲಿಲ್ಲ. ನಾನು ಇನ್ನೂ ಒಂದು ಹೆಜ್ಜೆ ಮುಂದೆ ಹೋಗಿ ಹೇಳ್ತೀನಿ. ಬಾಬಾ ಸಾಹೇಬ್ ಅಂಬೇಡ್ಕರ್ ಬಗ್ಗೆ ತುಂಬಾ ಮಾತಾಡ್ತಾರಲ್ಲ priyank kharge ಅವರು, ಇದೇ ಬಾಬಾ ಸಾಹೇಬ್ ಅಂಬೇಡ್ಕರ್ ರಾಷ್ಟ್ರೀಯ ಸ್ವಯಂ ಸೇವಕ ಸಂಘದ ಕಾರ್ಯಕ್ರಮವೊಂದಕ್ಕೆ ಬರ್ತಾರೆ. ಹಾಗೆ ಬಂದ ಬಾಬಾ ಸಾಹೇಬ್ ಅಂಬೇಡ್ಕರ್ ಅಲ್ಲಿದ್ದಂತ ಪ್ರಮುಖರನ್ನ ಕೇಳ್ತಾರೆ, ಇದರಲ್ಲಿ ಅಸ್ಪೃಶ್ಯರು ಎಷ್ಟು ಜನ ಇದ್ದಾರೆ, ತುಂಬಾ ಜನ ಕಾರ್ಯಕರ್ತರಿದ್ದಾರೆ, ಅಸ್ಪೃಶ್ಯರು ಎಷ್ಟು ಜನ ಇದ್ದಾರೆ ಅಂತ. ತಕ್ಷಣ ಅವ್ರು ಹೇಳ್ತಾರೆ ಯಾರೂ ಇಲ್ಲ ಅಂತ. ಬಾಬಾ ಸಾಹೇಬ್ರಿಗೆ ಸ್ವಲ್ಪ ಖುಷಿ ಆಗುತ್ತೆ, ಅಸ್ಪೃಶ್ಯರು ನೀವೇ ಕೇಳಿ ಅಂತ ಅವ್ರು ಹೇಳಿದಕ್ಕೆ ಬಾಬಾ ಸಾಹೇಬ್ರು ಕೇಳ್ತಾರೆ, ಅಸ್ಪೃಶ್ಯರು ಯಾರಿದ್ದಾರೆ ಎದ್ ನಿಂತ್ಕೊಂಡು ಕೇಳಿ ಬನ್ನಿ ಅಂತಂದಾಗ ಯಾರು ಬರೋದಿಲ್ಲ. ಬಾಬಾ ಸಾಹೇಬ್ರು ಹೇಳ್ತಾರೆ, ನೋಡಿದ್ದೀರಾ ಎಲ್ಲ ಮೇಲ್ವರ್ಗದವ್ರನ್ನೇ ಸೇರಿಸ್ಕೊಂಡು ಸಂಘಟನೆ ಕಟ್ಟಿದ್ದೀರಾ ನೀವು ಅಂತ. ಆಗ ಸಂಘದ ಪ್ರಮುಖರು ಹೇಳಿದ್ರು, ಇಲ್ಲ ನಿಮ್ಗೆ ಹಂಗೆ ಹೇಳಿದ್ರೆ ಅರ್ಥ ಆಗೋದಿಲ್ಲ, ಜಾತಿ ವಿಶೇಷದ ಹೆಸರು ಹೇಳಿ ಕರೀರಿ ಆಗ ಬರ್ತಾರೆ ಅಂತ. ಬಾಬಾ ಸಾಹೇಬ್ರು ಒಂದೊಂದೇ ಜಾತಿಯನ್ನು ಹೇಳ್ತಾರೆ, ಈ ಜಾತಿಯವ್ರು ಬನ್ನಿ, ಈ ಜಾತಿಯವ್ರು ಬನ್ನಿ, ಅವರೆಲ್ಲ ಮುಂದೆ ಬರ್ತಾರೆ. ಮುಂದೆ ಬಂದು ಬಾಬಾ ಸಾಹೇಬ್ರವ್ರನ್ನ ಮಾತಾಡಿಸ್ತಾರೆ, ಎಲ್ಲರೂ ಆ ಜಾತಿಯವರು. ಆದ್ರೆ ಇದುವರೆಗೂ ಈ ಪ್ರಶ್ನೆ ಇಲ್ಲಿ ಕೇಳಿರ್ಲಿಲ್ಲ, ಮೊದಲನೇ ಬಾರಿಗೆ ನೀವು ಕೇಳ್ತಾ ಇದ್ದೀರಾ. ಇಲ್ಲಿ ಅಸ್ಪೃಶ್ಯತೆಯ ಸೋಂಕಿಲ್ಲ ಅಂತ ಏನಾದರೂ ಹೇಳಿದ್ದಿದ್ರೆ ಅದು ಸಂಘದ ಶಾಖೆಗಳಲ್ಲಾಗಿರುವಂಥದ್ದು, ಸಂಘದ ಕ್ಯಾಂಪ್ಗಳಲ್ಲಾಗಿರುವಂಥದ್ದು. ಸಂಘ ಹೀಗೆ ಒಂದು ಇನ್ಕ್ಲೂಸಿವ್ ಸಂಘಟನೆ, ಎಲ್ಲರನ್ನೂ ಜೊತೆಯಲ್ಲಿ ಸೇರಿಸ್ಕೊಳ್ಳುತ್ತೆ, ಎಲ್ಲರನ್ನೂ ಜೊತೆಯಲ್ಲಿ ಕರ್ಕೊಂಡು ಹೋಗುತ್ತೆ ಅನ್ನುವಂಥ ಪ್ರಾಬಬಲಿ ನನಗೆ ಕೇಳೋದಾದ್ರೆ ಇಷ್ಟು ವಿಸ್ತಾರವಾದ ಜಗತ್ತಿನ ಏಕಮಾತ್ರ ಸಂಘಟನೆ ಇದ್ರೆ ಅದು ರಾಷ್ಟ್ರೀಯ ಸ್ವಯಂ ಸೇವಕ ಸಂಘ ಅನ್ನುವಂಥ ಹೆಮ್ಮೆ ನಮ್ಗೆಲ್ರಿಗೂ ಇದೆ.
ಬಟ್
100ನೇ ವರ್ಷದಲ್ಲಿ ಡೆಫಿನೆಟ್ಲಿ ಅದರ ಹೆಮ್ಮೆಯನ್ನು ಹೇಳ್ಕೊಳ್ತೀವಿ.
ಇದಕ್ಕೆ ತದ್ವಿರುದ್ಧವಾದ ವ್ಯಾಖ್ಯಾನವೇ ಹೆಚ್ಚಾಗ್ತಿದೆ ಅಂತ ಹೇಳಿ ಎರಡು ಪ್ರಶ್ನೆ ಇದೆ ನೀವೇ ಹೇಳಿದ ಉತ್ತರದಲ್ಲಿ. ಮೊದಲನೇದಾಗಿ, ಅಂಬೇಡ್ಕರ್ ಅವರ ತತ್ವ ಬಸವ ತತ್ವಕ್ಕೆ ತದ್ವಿರುದ್ಧವಾದದ್ದು RSS ತತ್ವ, ಇದನ್ನ ಹೇಳಿದವರು ಕೂಡ ಎಟ್ಟಗೇನ್ priyank kharge ಅವರು.
ಅಲ್ಲ, ಯಾವ ದಿಕ್ಕಿನಿಂದ ಯಾವುದು ಬಸವ ತತ್ವ? ಇವನಾರವ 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 ಎಂದೆಣಿಸದರಿಯ, ಇವ ನಮ್ಮವ ಇವ ನಮ್ಮವ ಇವ ನಮ್ಮವ ಎಂದೆಣಿಸಯ್ಯ ಅಂತ ಹೇಳಿದ ಬಸವ ತತ್ವವನ್ನು ಪಾಲಿಸೋದೇ ರಾಷ್ಟ್ರೀಯ ಸ್ವಯಂ ಸೇವಕ ಸಂಘ. ರಾಷ್ಟ್ರೀಯ ಸ್ವಯಂ ಸೇವಕ ಸಂಘ ಇವತ್ತಿನವರೆಗೂ, ಇವತ್ತು ಈ ದೇಶದ ಪ್ರಧಾನಮಂತ್ರಿ ಆಗಿರೋದು ಯಾರು? ಜಾತಿಯಿಂದ ನಾನು ಯಾವತ್ತೂ ನೋಡ್ಲಿಲ್ಲ, ಆದರೆ ಇವ್ರು ಕೇಳೋ ಕಾರಣಕ್ಕೋಸ್ಕರ ಹೇಳ್ತೀನಿ, ಅದರ್ಸ್ ಬ್ಯಾಕ್ವರ್ಡ್ ಕಮ್ಯುನಿಟಿಯಿಂದ ಬಂದಿರುವಂತ ಒಬ್ಬ ವ್ಯಕ್ತಿಯನ್ನ ಪ್ರಧಾನಿಯಾಗಿ ಮಾಡಿರೋದಲ್ಲದೆ ಆ ಪ್ರಧಾನಿಯನ್ನ ಸುಪ್ರೀಮೋ ಅಂತ ಗೌರವಿಸುತ್ತೆ ರಾಷ್ಟ್ರೀಯ ಸ್ವಯಂ ಸೇವಕ ಸಂಘ. ನೀವು ಯಾವ ರಾಷ್ಟ್ರೀಯ ಸ್ವಯಂ ಸೇವಕ ಸಂಘವನ್ನ ಮೇಲ್ಜಾತಿಯವರಿಗೆ ಸೇರಿದ್ದು ಅಂತ ಹೇಳ್ತೀರೋ ಅದೇ ರಾಷ್ಟ್ರೀಯ ಸ್ವಯಂ ಸೇವಕ ಸಂಘ ಯಾವುದೋ ಬ್ರಾಹ್ಮಣನ ಕರ್ಕೊಂಡ್ಬಂದು ಪ್ರಧಾನಿಯನ್ನಾಗಿ ಮಾಡದೆ ಯೋಗ್ಯತೆ ಇರುವ ಕಾರಣಕ್ಕೋಸ್ಕರ ಒಬ್ಬ ವ್ಯಕ್ತಿಯನ್ನು ಕರ್ಕೊಂಡ್ಬಂದು ಕೂರಿಸುವ ಸಾಮರ್ಥ್ಯ ಇದೆಯಲ್ಲ, ಇದು ರಾಷ್ಟ್ರೀಯ ಸ್ವಯಂ ಸೇವಕ ಸಂಘಕ್ಕೆ ಇರುವಂತದ್ದು. ಇದು ಬಸವ ತತ್ವ, ಇದು ಭೀಮ ತತ್ವ. ಆದ್ರೆ ಈ ಭೀಮ ತತ್ವದಿಂದ ತುಂಬಾ ದೂರ ಇರುವಂತದ್ದು ಯಾರು? ಯಾವ ಮುಸಲ್ಮಾನರನ್ನ ಈ ದೇಶದಿಂದ ಪೂರ್ತಿ ಆಚೆ ಕಳಿಸ್ಬೇಕು ಅಂತ ಬಾಬಾ ಸಾಹೇಬ್ರು ಹೇಳಿದ್ರು. ಬಾಬಾ ಸಾಹೇಬರ ಥಾಟ್ಸ್ ಆನ್ ಪಾಕಿಸ್ತಾನ ಅನ್ನೋ ಪುಸ್ತಕವನ್ನ ಓದಿದ ಪ್ರತಿಯೊಬ್ಬನಿಗೂ ಅರ್ಥ ಆಗುತ್ತೆ. ಬಾಬಾ ಸಾಹೇಬ್ರು ಹೇಳಿದ್ರು, ಜನಸಂಖ್ಯೆಯ ವಿಭಜನೆ ಆಗಬೇಕು, ನೀವು ಮುಸಲ್ಮಾನರಿಗೆ ಪ್ರತ್ಯೇಕ ರಾಷ್ಟ್ರ ಕೊಡೋದು ಅನಿವಾರ್ಯ. ಯಾಕೆ ಅಂತಂದ್ರೆ ಬಾಬಾ ಸಾಹೇಬ್ರ ಮಾತು ನಂದಲ್ಲ, ಶತ್ರುಗಳನ್ನ ಒಳಗಿಟ್ಕೊಂಡು ನೋಡ್ಕೊಳ್ತೀರೋ ಹೊರಗೆ ಕಳಿಸಿಟ್ಟಿರ್ತೀರೋ ನೀವೇ ಯೋಚನೆ ಮಾಡಿ ಅಂತ ಬಾಬಾ ಸಾಹೇಬ್ರು ಹೇಳಿದ್ರು. ಅಂದ್ರೆ ಮುಸಲ್ಮಾನರನ್ನ ಅಲ್ಲಿ ಕಳಿಸಿ ಅಲ್ಲಿನ ಹಿಂದೂಗಳನ್ನ ಕರೆಸ್ಕೊಳ್ಳಿ, ಇದನ್ನ ಪಾಪ್ಯುಲೇಷನ್ ಎಕ್ಸ್ಚೇಂಜ್ ಅಂತ ಕರೆದಿದ್ರು. ಆದ್ರೆ ಅದೇ ಪಾಪ್ಯುಲೇಷನ್ ಎಕ್ಸ್ಚೇಂಜ್ ಅಂತ ಕರೆದು ಯಾವ ಮುಸಲ್ಮಾನರ ಬಗ್ಗೆ ಹೇಳಿದ್ರು ಆ ಮುಸಲ್ಮಾನರ ಬಗ್ಗೆ ಇವತ್ತಿರುವಂತ ಭಾವನೆ ಎಂತದ್ದು ಇವರದ್ದು?
ಅವ್ರು ಮಾಡಿರೋ ಎಲ್ಲ ಕೆಲಸವನ್ನ ತಲೆ ಮೇಲೆ ಹೊತ್ಕೊಂಡು ತಿರುಗಾಡುವಂಥದ್ದು ಎಂಥದ್ದು priyank kharge ಅವರದ್ದು? priyank kharge ಅವರು ಯಾತಕ್ಕೋಸ್ಕರ ಈ ಪ್ರಯತ್ನ ಮಾಡ್ತಾ ಇದ್ದಾರೆ? ಈ ಪ್ರಯತ್ನವನ್ನ ಮಾಡ್ತಾ ಅವರು ಬರೀ RSS ನ ಕುರಿತಂತೆ ಗೂಬೆ ಕೂರಿಸಿ ಎರಡು ಸಮುದಾಯದ ನಡುವೆ ಗಲಾಟೆ ಹತ್ತಿಸ್ತಾ ಇರುವಂತ ಪ್ರಯತ್ನ ಮಾಡ್ತಿರೋದು ಯಾಕೆ? CM ಆಗ್ಬೇಕು ಅಂತ, ಬರೀ ಮುಖ್ಯಮಂತ್ರಿಯ ಕುರ್ಚಿಯಲ್ಲಿ ಕೂತ್ಕೋಬೇಕು ಅನ್ನೋ ಕಾರಣಕ್ಕೋಸ್ಕರ ಒಂದಿಡೀ ಸಮುದಾಯಕ್ಕೆ ಬೆಂಕಿ ಹಚ್ಚುವಂತ ಪ್ರಯತ್ನ ಮಾಡ್ತಾ ಇರೋ priyank khargeನೋ, ಅಥವಾ ಎಲ್ಲ ಸಮುದಾಯವನ್ನ ಒಟ್ಟು ಮಾಡಿ ಈ ರಾಷ್ಟ್ರವನ್ನ ಮತ್ತೊಮ್ಮೆ ಅಖಂಡಗೊಳಿಸಬೇಕು ಅನ್ನೋ ಪ್ರಯತ್ನ ಮಾಡ್ತಾ ಇರುವಂತ RSS ಶ್ರೇಷ್ಠವು ಅಂತ ನಾವು ಯೋಚನೆ ಮಾಡಬೇಕಾಗಿದೆ ಅಂತ ಅನ್ಸುತ್ತೆ.
ಸರಿ, ನೀವು ಹೇಳ್ತಾ ಇದ್ರಿ ನೋಡಿ, ಜಾತಿ ಅನ್ನೋ ಒಂದು ನಿರ್ದಿಷ್ಟವಾದ ಚೌಕಟ್ಟನ್ನ ಮೀರಿ ಬೆಳೆದಿರುವಂತಹ, ಅದರ ಮೀರಿರುವ ಮನಸ್ಥಿತಿ ಉಳ್ಳವರು ಇರ್ತಕ್ಕಂತಹ ಸಂಘಟನೆ RSS ಅಂತ ಹೇಳಿ. ಆದ್ರೆ ಇದೇ ಚರ್ಚೆಗಳು ಪ್ರಾರಂಭವಾದಾಗ mahabharata ದ ಪ್ಯಾನಲ್ ಅಲ್ಲೇ ಕೂತ ಒಬ್ಬ ಪ್ಯಾನಲಿಸ್ಟ್ ಕೇಳ್ತಾರೆ, RSS ನಲ್ಲಿ ಆಯ್ತು, ಆದ್ರೆ ಆ ಪೊಲಿಟಿಕಲ್ ವಿಂಗ್ ಆದ ಬಿಜೆಪಿಯಲ್ಲಿ ಸ್ಥಾನಮಾನ ಕೊಟ್ಟಿದ್ದೀರಿ ಸರಿ, ಆದ್ರೆ RSS ಸಂಘಟನೆಯಲ್ಲಿ ಯಾವ ಕೆಳವರ್ಗದ ಜನರಿಗೆ ನೀವು ಸರ್ಸಂಘ ಚಾಲಕೋ ಅಥವಾ ಅದಕ್ಕೆ ಸಮಾನವಾದ ಹುದ್ದೆಯನ್ನ ಕೊಟ್ಟಿದ್ದೀರಿ? RSS ಕೇವಲ ಒಂದು ಮೇಲ್ವರ್ಗದವರಿಗೆ ಸೀಮಿತವಾದ ಒಂದು ಸಂಘಟನೆ.
ನೀವು ಪೊಲಿಟಿಕಲ್ ಪಾರ್ಟಿಯಿಂದ ಮಾತನಾಡಿದಿರಿ, ನಾನು ಕಾಂಗ್ರೆಸ್ಸನ್ನೇ ಪ್ರಶ್ನೆ ಮಾಡೋದಾದ್ರೆ ಯಾವ ದಲಿತರನ್ನ ಪ್ರಧಾನಮಂತ್ರಿ ಮಾಡಿದಿರಿ ನೀವು? ಯಾವ ದಲಿತರನ್ನ ರಾಷ್ಟ್ರಪತಿ ಮಾಡಿದಿರಿ ನೀವು? ಆದ್ರೆ ಬಿಜೆಪಿ ಏನ್ ಮಾಡ್ತು? ಯಾವ ವರ್ಗವನ್ನು ತೆಗೆದುಕೊಂಡೋಗಲ್ಲೋ ಕೂರಿಸ್ತು? ಒಂದು ಸಂಘಟನೆಯ ಮುಖ್ಯಸ್ಥರಾಗೋದಕ್ಕೂ ಒಂದು ರಾಷ್ಟ್ರದ ಚುಕ್ಕಾಣಿ ಹಿಡಿಯೋದಕ್ಕೂ ವ್ಯತ್ಯಾಸ ಇಲ್ವಾ? ಈ ಸಂಘಟನೆಯ ಮುಖ್ಯಸ್ಥ ಆಯ್ತು, ಇಷ್ಟನ್ನೇ ಅವ್ರು ಕೇಳೋದಾದ್ರೂ ಇವತ್ತಿಗೂ ಕೂಡ ನಮಗೆ ರಾಷ್ಟ್ರೀಯ ಸ್ವಯಂ ಸೇವಕ ಸಂಘದಲ್ಲಿ ಜಾತಿ ನೋಡಿ ಗೊತ್ತಿಲ್ಲ, ನಮಗಂತೂ ಗೊತ್ತಿಲ್ಲ, ಯಾವತ್ತೂ ನಮ್ಗೆ ಈ ಪಾಠವನ್ನು ಹೇಳ್ಕೊಡ್ಲಿಲ್ಲ ಅನ್ನೋ ಕಾರಣಕ್ಕೋಸ್ಕರ ನಮ್ಗೆ ಅರ್ಥ ಆಗ್ಲಿಲ್ಲ. ಆದ್ರೆ ಯಾವತ್ತಾದ್ರೂ ಒಳಗೋಗಿ ಹೊಕ್ಕು ನೋಡಿದ್ರೆ ಎಷ್ಟು ಜನ ಕೆಳವರ್ಗ ಅಂತ ನಾವು ಯಾವ್ದನ್ನ ಕರಿತೀವೋ ತಥಾಕಥಿತ ಕೆಳವರ್ಗಕ್ಕೆ ಸೇರಿದ ಎಷ್ಟು ಜನ RSS ನ ಪ್ರಮುಖ ಹುದ್ದೆಗಳಲ್ಲಿದ್ದಾರೆ, ಬೇರೆ ಬೇರೆ ಪ್ರಮುಖ ಜಾಗಗಳನ್ನು ಅಲಂಕರಿಸಿದ್ದಾರೆ ಅಂತ ನೋಡಿದರೆ ಗೊತ್ತಾಗುತ್ತೆ. ಆದ್ರೆ ಒಂದು ಸಂಘಟನೆಯಲ್ಲಿ ಇದನ್ನೇ ನೀವು ಅವ್ರು ಹೇಳಿ, ಅವ್ರು ಹೇಳ್ತಾರೆ ಒಂದು ಸಂಘಟನೆಯ ಕೆಲಸ ಕೊಟ್ರೆ ಏನು ಉಪಯೋಗ, ನೀವು ರಾಜಕೀಯ ಹುದ್ದೆಯನ್ನು ಕೊಡಬೇಕಾಗಿತ್ತು ಅಂತ ಆಗ ಹೇಳ್ತಾರೆ. ಆದ್ರೆ ರಾಜಕೀಯ ಹುದ್ದೆಯ ವಿಚಾರಕ್ಕೆ ಬಂದಾಗ ಕಾಂಗ್ರೆಸ್ ಏನ್ ಮಾಡಿದೆ? ಯಾವತ್ತಾದ್ರೂ ಒಬ್ಬ ದಲಿತರನ್ನ ಕರ್ಕೊಂಡೋಗಿ ಮೇಲೆ ಕೂರಿಸಿದ್ಯಾ? ಈ ಪ್ರಶ್ನೆ ಪದೇ ಪದೇ ಕೇಳಿದ ನಂತರ ಮಲ್ಲಿಕಾರ್ಜುನ್ ಖರ್ಗೆ ಅವ್ರನ್ನ ಅವರು ರಾಷ್ಟ್ರಾಧ್ಯಕ್ಷರನ್ನಾಗಿ ಮಾಡಿದ್ರು. ಕೊಡುವ ಗೌರವ ಎಂತದ್ದು ಮಲ್ಲಿಕಾರ್ಜುನ್ ಖರ್ಗೆ ಅವ್ರಿಗೆ? ಮಲ್ಲಿಕಾರ್ಜುನ್ ಖರ್ಗೆ ಅವರನ್ನ ರಾಹುಲ್ ಗಾಂಧಿ ನಡೆಸ್ಕೊಳ್ಳೋ ರೀತಿ ಎಂತದ್ದು? ಒಬ್ಬ ಹಿರಿಯರನ್ನ, ನೀವು ರಾಷ್ಟ್ರಾಧ್ಯಕ್ಷರನ್ನ ಬಿಡಿ, ಒಬ್ಬ ಹಿರಿಯರನ್ನ ರಾಹುಲ್ ಗಾಂಧಿ ನಡೆಸ್ಕೊಳ್ಳುವಂತ ರೀತಿ ಎಂತದ್ದು? ಆದರೆ ಸಂಘದಲ್ಲಿ ಅದು ನರೇಂದ್ರ ಮೋದಿಯವರಾಗಿರ್ಲಿ ಅಥವಾ ಈಗ ದ್ರೌಪದಿ ಮುರ್ಮು ಅವರಾಗಿರ್ಲಿ, ಅವರನ್ನ ಸಂಘ ಗೌರವಿಸುವಂತ ರೀತಿ ಎಂತದ್ದು? ಅವರನ್ನು ಇಡೀ ರಾಷ್ಟ್ರೀಯ ಸ್ವಯಂ ಸೇವಕ ಸಂಘ ಮತ್ತು ಅದರ ಅಂಗ ಸಂಸ್ಥೆಗಳು ನೋಡುವ ರೀತಿ ಎಂತದ್ದು? ಇವೆಲ್ಲವನ್ನು ನೋಡಿದಾಗ ಪ್ರಶ್ನೆ ಕೇಳಿದವರ ಮುಖಕ್ಕೆ, ಅದೇ ಹೇಳ್ತೀನಲ್ಲ, ರಾಷ್ಟ್ರೀಯ ಸ್ವಯಂ ಸೇವಕ ಸಂಘ ಅಂದ್ರೆ ಉರಿಯೋ ಸೂರ್ಯ, ಅದನ್ನ ನೋಡಿ ಯಾರ್ಯಾರು ಉಗುಳ್ತಾರೋ ವಾಪಸ್ ಅವ್ರವ್ರ ಮುಖಕ್ಕೆ ಬಂದು ಬಿದ್ದಿದೆ ಅಂತ ಪ್ರಶ್ನೆ ಕೇಳಿದವರು ಅದನ್ನ ಅರ್ಥ ಮಾಡ್ಕೊಂಡ್ರೆ ಸಾಕಾಗುತ್ತೆ ಅಂತ ಅನ್ಸುತ್ತೆ ನಂಗೆ.
ಸರಿ, ಶಾಖೆಗಳಲ್ಲಿ ಕಲಿಸುವಂತಹ ವಿಚಾರಗಳ ಬಗ್ಗೆ ಕೂಡ ಇದೀಗ ಚರ್ಚೆಗೆ ಒಳಪಡ್ತಾ ಇದೆ. ಶಾಖೆಯಲ್ಲಿ ಪ್ರಮುಖವಾಗಿ ಧರ್ಮದ ಹೆಸರಲ್ಲಿ ಅಮಲನ್ನ ತಲೆಗೆ ತುಂಬಲಾಗುತ್ತೆ. ಧರ್ಮದ ಹೆಸರಲ್ಲಿ ದೇಶವನ್ನ ಒಡೆಯುವಂತಹ ಹುನ್ನಾರಿಗಳನ್ನ ತಯಾರು ಮಾಡುವ ಕಾರ್ಖಾನೆಯಾಗಿದೆ RSS. ಒಬ್ಬ ಮುಸಲ್ಮಾನ, ನೀವು ಅದಕ್ಕಾಗ್ಲೇ ಉತ್ತರ ಕೊಟ್ರಿ, ಬಟ್ ಈ ಪ್ರಶ್ನೆಗಳು ಕೂಡ ಚರ್ಚೆಗೆ ಒಳಪಟ್ಟಿರೋದ್ರಿಂದ ಒಬ್ಬ ಮುಸಲ್ಮಾನ RSS ನ ಒಬ್ಬ ಕಾರ್ಯಕರ್ತನೋ ಅಥವಾ ಒಬ್ಬ ನಾಯಕನೋ ಆಗ್ಲಿಕ್ಕೆ ಸಾಧ್ಯವೇ ಇಲ್ಲದಂತಹ ವ್ಯವಸ್ಥೆ RSS ಒಳಗಿದೆ. ಬೇಸಿಕಲಿ ಧರ್ಮದ ಅಮಲನ್ನ ತುಂಬುವಂತಹ ಕಾರ್ಖಾನೆ RSS.
RSS ಧರ್ಮದ ಅಮಲನ್ನು ತುಂಬಿದೆಯೋ ಇಲ್ವೋ ಗೊತ್ತಿಲ್ಲ, ಆದ್ರೆ RSS ತುಂಬುತ್ತೆ ತುಂಬುತ್ತೆ ಅಂತ ಹೇಳ್ಕೊಂಡು ಸ್ವಾತಂತ್ರ್ಯದ ಲಾಗಾಯ್ತು ಇವರು ಮಾಡ್ತಿರುವಂತ ಪ್ರಯತ್ನ ಇದೆಯಲ್ಲ, ಅದು ಆರ್ಡಿನರಿ ಆಗಿರುವಂತ ಸಂಗತಿ ಅಲ್ಲ. ಇವರು ಸಾವರ್ಕರ್ರ ಕುರಿತಂತೆ ಇದೇ ಗೂಬೆಯನ್ನು ಕೂರಿಸಿದ್ರು ಮುಸಲ್ಮಾನರ ಓಟನ್ನು ತೆಗೆದುಕೊಳ್ಳಿಕ್ಕೆ. ಇವರು RSS ನ ಕುರಿತಂತೆ ಇದೇ ಗೂಬೆಯನ್ನು ಕೂರಿಸುವಂತ ಪ್ರಯತ್ನ ಮಾಡ್ತಾರೆ ಬರೀ ಮುಸಲ್ಮಾನರ ಓಟು ಗಳಿಸ್ಲಿಕ್ಕೆ. ಮತ್ತೆ ಎರಡನೇದೇನು ಗೊತ್ತೇನು, ಇವ್ರಿಗೆಲ್ರಿಗೂ ಇರೋದು ಒಂದೇ ಒಂದು ಏನು ಅಂತಂದ್ರೆ ಮುಸಲ್ಮಾನರ ತಲೆಯಲ್ಲಿ RSS.